ಇಂದಿನ ದಿನಮಾನಗಳಲ್ಲಿ ಮಕ್ಕಳು ತಮ್ಮ ಬಾಲ್ಯವನ್ನು ಅನುಭವಿಸದೆ ಫೋನಿನಲ್ಲಿಯೇ ಕಾಲವನ್ನು ಕಳೆಯುತ್ತಿದ್ದಾರೆ. ಅವರಿಗೆಲ್ಲರಿಗೂ ಮನರಂಜವಾಗಲಿ ಎಂದು ನಾವು ಮನರಂಜದಾಯಕವಾದಂತಹ ಒಂದು ಟೆಲಿಫೋನ್ ಆಟಿಕೆಯನ್ನು ತಯಾರಿಸುತ್ತಿದ್ದೇವೆ. ಹಾಗಾದರೆ ಇದನ್ನು ತಯಾರಿಸೋಣ. ಇದನ್ನು ತಯಾರಿಸಲು ಎರಡು ಕಪ್ಪುಗಳು, ಹಾಗೆ ಎರಡು ಸಣ್ಣ ಸಣ್ಣ ಕಡ್ಡಿಗಳು, ಹಾಗೆ ಒಂದು ಉದ್ದನೆಯ ದಾರ ಬೇಕಾಗುತ್ತದೆ. ಕಪ್ಪುಗಳಿಗೆ ರಂಧ್ರವನ್ನು ಮಾಡಬೇಕು. ಆ ರಂಧ್ರದಲ್ಲಿ ಉದ್ದನೆಯ ದಾರವನ್ನು ಹಾಕಬೇಕು. ಹಾಕಿದ ನಂತರ ಗಂಟುಗಳನ್ನು ಕಟ್ಟುವಾಗ ಕಟ್ಟಿಗೆಯನ್ನು ಅದರಲ್ಲಿ ಸಿಗಿಸಬೇಕು. ಆ ಸಿಗಿಸಿದ ನಂತರ ಅದು ಗಂಟೆಯ ಆಕಾರವನ್ನು ಪಡೆಯುತ್ತದೆ. ಆ ಗಂಟೆಯ ಆಕಾರವನ್ನು ಎರಡೂ ಬದಿಗಳಲ್ಲಿ ಮಾಡಬೇಕು. ಕಂಪಿಸುವ ವಸ್ತುಗಳು ಶಬ್ದವನ್ನು ಉತ್ಪತ್ತಿ ಮಾಡುತ್ತವೆ ಮತ್ತು ಆ ಶಬ್ದವು ಮಾಧ್ಯಮಗಳಲ್ಲಿ ಎಲ್ಲ ದಿಕ್ಕುಗಳಿಗೂ ರವಾನೆಯಾಗುತ್ತದೆ. ಮಾಧ್ಯಮವು ಘನ, ದ್ರವ, ಅನಿಲಗಳಾಗಿರಬಹುದು. ಘನದಲ್ಲಿ ಶಬ್ದವು ಸ್ಪಷ್ಟವಾಗಿ ಪ್ರಸಾರವಾಗುತ್ತದೆ. ಕಿವಿಯ ತಮಟೆ ಎಂದರೆ ಏನು ಎನ್ನುವುದು ಗೊತ್ತೇ? ಹೊರಕಿವಿಯ ರಚನೆಯು ಒಂದು ಆಲಿಕೆಯಂತಿದೆ. ಶಬ್ದವು ಅದರೊಳಗೆ ಪ್ರವೇಶಿಸಿದಾಗ ಅದು ತೆಳುವಾದ ಹಿಗ್ಗಿದ ಪೊರೆಯನ್ನು ತನ್ನ ತುದಿಯಲ್ಲಿ ಹೊಂದಿರುವ ಒಂದು ನಾಳದ ಮೂಲಕ ಚಲಿಸುತ್ತದೆ. ಅದನ್ನು ಕಿವಿಯ ತಮಟೆ ಎನ್ನುವರು. ನಮ್ಮ ಶಿಕ್ಷಕರು ತರಗತಿಯಲ್ಲಿ ಟೆಲಿಫೋನ್ ಆಟಿಕೆಯನ್ನು ತಯಾರಿಸಿ ಅದರಲ್ಲಿ ಹೇಗೆ ಶಬ್ದ ಸ್ಪಷ್ಟವಾಗಿ ಪ್ರಸಾರವಾಗುತ್ತದೆ ಎನ್ನುವುದನ್ನು ತಿಳಿಸಿಕೊಡುತ್ತಿದ್ದಾರೆ. ಅದರಂತೆಯೇ ನಮ್ಮ ಸಹಪಾಠಿಗಳು ಹಾಗೆಯೇ ಮಾಡುತ್ತಿದ್ದಾರೆ. ಯಾರ್ಯಾರೆಲ್ಲ ಈ ವಿಡಿಯೋವನ್ನು ನೋಡುತ್ತಿದ್ದೀರಿ ಅವರಿಗೆಲ್ಲರಿಗೂ ಧನ್ಯವಾದಗಳು.
ಹಾಗಾದರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.